ಸ್ನೇಹಿತರೆ, ಇತ್ತೀಚೆಗಷ್ಟೇ ಆತ್ಮಹತ್ಯೆಗೆ ಶರಣಾದ ಖ್ಯಾತ ನಿರ್ದೇಶಕರಾದ ಗುರು ಪ್ರಸಾದ್ ಅವರಿಗೆ ಸಂಬಂಧಿಸಿದ ಒಂದು ಆಡಿಯೋ ಒಂದು ವೈರಲ್ ಆಗ್ತಿದೆ. ಅದರ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಿಸಿದ ಇನ್ನಿತರ ವಿಷಯಗಳ ಕುರಿತು ಇಂದಿನ ಈ ವಿಡಿಯೋ ನಿಮಗಾಗಿ. ಸ್ನೇಹಿತರೆ, ಇದೇ ಶುಕ್ರವಾರ ಅಂದರೆ ಇಂದು ಬಿಡುಗಡೆಯಾಗಬೇಕಿದ್ದ ಗುರು ಪ್ರಸಾದ್ ಅವರ eddelu manjunatha two ಸಿನಿಮಾ ಕಾರಣಾಂತರಗಳಿಂದ ಇಂದು ಬಿಡುಗಡೆಯಾಗ್ತಿಲ್ಲ. ಇಂದಿನ ಬಿಡುಗಡೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿರುವ ಸಿನಿಮಾ ತಂಡದವರು ಗುರುಪ್ರಸಾದ್ ಸರ್ ಅವರ ಎರಡನೇ ಪತ್ನಿಯಾದ ಸುಮಿತ್ರಾರವರು ಸಿನಿಮಾ ಬಿಡುಗಡೆಗೆ ತಡೆಯಾಜ್ಞೆ ತಂದಿಡುವ ವಿಷಯ ಮುಂದಿಡುತ್ತಾರೆ. ಈ ಕುರಿತು ನಮ್ಮ ಮಾಧ್ಯಮದವರು ಸುಮಿತ್ರಾರನ್ನು ಕೇಳಿದಾಗ ಅವರ ಹೇಳಿಕೆ, ನನ್ನ ಪತಿ ತೀರಿ ಹೋದ ದಿನದಿಂದಲೇ ಸಿನಿಮಾ ತಂಡದವರು ನಿರಂತರ ಕರೆ ಮಾಡಿ ಸಿನಿಮಾ ಪೂರ್ತಿಗೊಳಿಸಲು ತಮ್ಮ ಸಹಕಾರವಿರಲಿ ಎಂದು ವಿನಂತಿಸಿಕೊಂಡರು. ನನ್ನ ಪತಿಯ ಜೀವನವೇ ಸಿನಿಮಾ ಆಗಿರುವುದರಿಂದ ಅವರ ಕಂಟೆಂಟನ್ನು ಸಿನಿಮಾ ತಂಡದವರಿಗೆ ನೀಡಿದೆ. ಆದರೆ ಅವರು ಹೆಸರು ಬದಲಿಸಿಕೊಂಡು ಸಿನಿಮಾ ಪೂರ್ತಿ ಮಾಡಿದರು. ಚಿತ್ರಕಥೆ ಸಂಭಾಷಣೆಗೆ ಅವರು ಕೊಡಬೇಕಿದ್ದ ಒಂದು ಬೆಲೆ ಇದೆ ಮತ್ತು ಅವರ ಕುಟುಂಬವಾದ ನಾನು ಮತ್ತು ಮಗುವಿನ ಭವಿಷ್ಯಕ್ಕೋಸ್ಕರ ಕೋರ್ಟಿನಿಂದ ಸ್ಟೇ ಆರ್ಡರ್ ತರಬೇಕಾಗಿ ಬಂತು ಎಂದು ಗುರುಪ್ರಸಾದ್ ಅವರ ಎರಡನೆಯ ಹೆಂಡತಿ ಸುಮಿತ್ರಾರವರು ಹೇಳಿದ್ದಾರೆ. ಅವರ ಜೊತೆ ಮಾತನಾಡಿದ ಆಡಿಯೋ ಕುರಿತು ಮಾತನಾಡಿ, ಹಣಕ್ಕಾಗಿ ಪೀಡಿಸಿ ಜಗಳವಾಡುವ ಹೆಂಡತಿ ನಾನಲ್ಲ ಮತ್ತು ನನ್ನಷ್ಟೇ ಅವರು ನನಗೂ ಕೂಡ ರೆಸ್ಪೆಕ್ಟ್ ಕೊಟ್ಟು ಮಾತನಾಡುತ್ತಿದ್ದರು ಎಂದು, ನಾವಿಬ್ಬರೂ ಚೆನ್ನಾಗಿದ್ದೆವು ಎಂದು ಹೇಳಿದ್ದಾರೆ. ಕುಟುಂಬದ ಒಂದು ವಿಷಯಕ್ಕೆ ಅವರ ಚಿಕ್ಕಪ್ಪ ಅಂದರೆ ನನ್ನ ಮಾವನವರಿಗೆ ಆ ಆಡಿಯೋ ಕಳಿಸಿದ್ದೆ, ಅವರು ಈ ರೀತಿಯಾಗಿ ವದಂತಿ ಹಬ್ಬಿಸಿದ್ದಾರೆ ಎಂದು ಸುಮಿತ್ರಾ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಿರ್ದೇಶಕ ಗುರುಪ್ರಸಾದ್ ಅವರ ಕುರಿತ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.